ಇವತ್ತಿನ ಯಕ್ಷದೇವ ಪಟ್ಟ ಫೌಂಡೇಶನ್ ರಿಜಿಸ್ಟರ್ಡ್ ಅವರ ಆಶ್ರಯದಲ್ಲಿ ದಶಮ ಸಂಭ್ರಮ ಮತ್ತು ರಾಷ್ಟ್ರೀಯ ಕಲಾ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆ ಮಾಡಿರುವಂಥ ನಾಡೋಜ ಡಾಕ್ಟರ್ ವಿ ಶಂಕರ್ ಅವರೇ, ಮೋಹನ್ ಆಳು ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದಂಥ ವಿಶ್ವೇಶ್ವರ ಭಟ್ರೆ, ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಆತ್ಮೀಯ ಗಣ್ಯರೇ, ಇಲ್ಲಿ ಬಂದಿರುವಂಥ ಎಲ್ಲ ಪಟ್ಲ ಸತೀಶ್ ಅವರ ಅಭಿಮಾನಿ ಬಂಧುಗಳು ಮತ್ತು ಯಕ್ಷಗಾನ ಕಲಾವಿದರು ಮತ್ತು ನಾಗರಿಕ ಎಲ್ಲ ನನ್ನ ಬಂಧುಗಳೇ, ಮಾಧ್ಯಮದ ನನ್ನೆಲ್ಲ ಮಿತ್ರರೇ, ನಿಜವಾಗಲೂ ಖುಷಿಯಾಗತ್ತೆ ಯಕ್ಷಗಾನವನ್ನ ಈ ರೀತಿಯ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತಿರುವಂತ ಪಟ್ಲ ಸತೀಶ್ ಅವರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರಬೇಕು. ಆಗಲೇ ಹೇಳಿದ್ರು ವಿಶ್ವೇಶ್ವರ ಭಟ್ರು, ಚಪ್ಪಾಳೆ ಜಿ ಎಸ್ ಟಿ ಇಲ್ಲ ಅಂತ ಹೇಳ್ದಂಗೆ. ಯಾಕಂದ್ರೆ ಇದು ಅದ್ಭುತವಾದಂತ ಒಂದು ಕಾನ್ಸೆಪ್ಟ್. ಬಹುಶಃ ಇವತ್ತು ಯಕ್ಷಗಾನ ಕಲಾವಿದರಿಗೆ ಈ ರೀತಿಯಾದಂತಹ ಸಹಕಾರ ಕೊಟ್ಟು ಯಕ್ಷಗಾನವನ್ನ ಬಹುಶಃ ಮಲೆನಾಡು ಮತ್ತು ಈ ಕರಾವಳಿ ಭಾಗದಲ್ಲಿ ಅತ್ಯಂತ ಜನಪ್ರಿಯವಾದಂತ ಕಲೆ ಅಂತ ಹೇಳಿರೋದು ಯಕ್ಷಗಾನವನ್ನ, ಅದನ್ನು ಉಳಿಸಿ ಬೆಳೆಸಿರುವಂತ ಮಹಾನ್ ಕಲಾವಿದ ಇದ್ರೆ ಅದು ನಮ್ಮ ಪಟ್ಲ ಸತೀಶ್ ಅವರಂತಾನೆ ಹೇಳಿ ಹೆಮ್ಮೆ ಪಡ್ತಾರೆ. ಖುಷಿಯಿಂದ ನಾವು ಇಲ್ಲಿ ಬಂದಿದ್ದೀವಿ. ಸಾಗರದಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಸುಮಾರು ಮೂವತ್ತೆಂಟು ಶಾಲೆಗಳಿಗೆ ಇವತ್ತು ಅವರು ಯಕ್ಷಗಾನವನ್ನ ಇವತ್ತು ಕಲಿಸ್ಲಿಕ್ಕೆ ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಸುಮಾರು ಹದಿನೆಂಟು ಬಸ್ಸಿನಲ್ಲಿ ಇವತ್ತು ನಮ್ಮ ಕ್ಷೇತ್ರದಿಂದ ಸಹ ಇಲ್ಲಿಗೆ ಬಂದಿದ್ದಾರೆ ಆಳುವರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಯಕ್ಷಗಾನ ಕಲಾವಿದರು ಬಹಳ ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಅಂಥವ್ರನ್ನ ಈ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡುವಂಥದ್ದು, ಈ ಕಲೆಯನ್ನು ಉಳಿಸುವಂಥದ್ದು, ಅವರಿಗೆ ಮಾಸಾಸನ ಕೊಡುವಂಥದ್ದು, ಇದೆಲ್ಲ ಇದೆಯಲ್ಲ, ಇದು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪಟ್ಲ ಸತೀಶ್ ಅವರಿಂದ ಮಾತ್ರ ಸಾಧ್ಯ. ಅಭಿಮಾನಿ ಅಂದ್ರೆ ಇಲ್ಲೊಂದೇ ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಅವರ ಅಭಿಮಾನಿಗಳಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಮ್ಮೆಯ ತರುವಂತ ವಿಚಾರ. ಇಂಥ ಒಬ್ಬ ಮಹಾನ್ ನಾಯಕ ಕರ್ನಾಟಕದ ಎಲ್ಲ ಪ್ರಶಸ್ತಿಗಳನ್ನ ಪಡೆಯುವಂತ ಅವರಿಗೆ ಎಲ್ಲ ಅರ್ಹತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅವರ ಸಹಕಾರದಲ್ಲಿ ಬಹುಶಃ ಗಂಡು ಮೆಟ್ಟಿದ ಕಲೆ ಯಕ್ಷಗಾನ ಅಂತ ಇತ್ತು. ಆದ್ರೆ ಈಗ ಹೆಣ್ಣು ಸಹ ಈ ಕಲೆಯನ್ನ ಅದ್ಭುತವಾಗಿ ಮಾಡಿ ತೋರಿಸುವಂತ ಶಕ್ತಿ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರಿಂದಲೇ ತೋರಿಸ್ಕೊಟ್ಟಿದ್ದಾರೆ ಅಂತ ಅರ್ಥ ಆಗುತ್ತೆ. ಅಂತ ಮಹಾನ್ ಕಲಾವಿದನ ಈ ಒಂದು ಸಮಾರಂಭಕ್ಕೆ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ರು, ಬರ್ಬೇಕಂತ ಹೇಳಿದ್ರು. ನಾನು ಖಂಡಿತ ಸಾಗರದಿಂದ ಇಲ್ಲಿ ಬಂದಿದ್ದೇನೆ, ಖುಷಿಯಾಗಿದೆ. ನಿಮ್ಮೆಲ್ಲರ ಸಹಕಾರ ಬಹುಶಃ ಎಲ್ಲರೂ ಕೊಟ್ಟಿರೋ ನಮ್ಮ ಸೆಟ್ರು ಎಲ್ಲ ಸೇರಿ ಬಹಳ ಅದ್ಭುತವಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಿದಿರಿ. ಇಂಥ ಸೇವೆ ಮಾಡುವಂತ ಯಾವುದೇ ವ್ಯಕ್ತಿ ಇದ್ರು ಸಹ ನಾವೆಲ್ಲರೂ ಸಹಕಾರ ಮಾಡಿದಾಗ ತೃಪ್ತಿ ತರುತ್ತೆ. ಅಂತ ಒಬ್ಬ ಕಲಾವಿದನ್ನ ಬೆಳೆಸಿದಿರಿ. ಈ ಊರಿನ ಜನ ಅದೇ ನಮಗೆ ಹೆಮ್ಮೆ ಅಂತ ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ನಮ್ಮ ಬಾಲ್ಯದಲ್ಲೇ ನಾವು ನೋಡ್ತಾ ಇದ್ದೀವಿ, ಈ ಯಕ್ಷಗಾನ ಅಂತ ಹೇಳಿದ್ರೆ ಅವಾಗೆಲ್ಲ ನಮ್ಗೆ ಚೇರ್ ಕೊಡ್ತಾ ಇರಲಿಲ್ಲ, ನಾವು ಮುಂದ್ಗಡೆ ಮುಂದ್ಗಡೆ ಕೂತು ಬಿಡ್ತಿದ್ದೀವಿ ಯಕ್ಷಗಾನ. ಅವಾಗ ಸಿನಿಮಾ ತರ ಅಂತ ಗೊತ್ತಿರ್ಲಿಲ್ಲ, ಸಿನಿಮಾದಲ್ಲಿ ಹಿಂದೆ ಕೂರ್ಬೇಕಂತೆ, ಯಕ್ಷಗಾನದಲ್ಲಿ ಮುಂದೆ ಕೂರ್ಬೇಕಲ್ಲ. ನೆಲದಲ್ಲಿ ಕೂರ್ತ ಕೂತು ನೋಡಿದ್ರಂತ ಕಾಲ ಅವತ್ತಿನ ದಿನಗಳನ್ನ ಮೆಲುಕು ಹಾಕಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಎಷ್ಟೋ ಕಲಾವಿದರು ಆತ್ಮಹತ್ಯೆ ಮಾಡ್ಕೊಂಡ್ರು. ಆದರೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳದ ರೀತಿಯಲ್ಲಿ ನಾನು ಒಬ್ಬ ಇದ್ದೀನಿ ಅಂತ ತೋರಿಸ್ಕೊಟ್ಟಂತ ಮಹಾನ್ ವ್ಯಕ್ತಿ ಪಟ್ಲ ಸತೀಶ್ ಅವರು. ನಿಜವಾಗ್ಲೂ ಖುಷಿಯಾಗುತ್ತೆ. ಅವರಿಗೆ ಈ ನಾಡಿನ ಎಲ್ಲ ದೇವತೆಗಳು ಸಹಕಾರ ಕೊಡೋ ಮೂಲಕ ಅವರು ನೂರು ಕಾಲ ಅವರು ಬಾಳಿ ಬದುಕಬೇಕು ಅನ್ನೋದೇ ಉದ್ದೇಶ. ಅಂತ ಒಬ್ಬ ಕಲಾವಿದ ರಾಜ್ಯದ ಜನ ಜನ ಜನರಿಗೆ ಮುಟ್ಟುವಂತ ಒಬ್ಬ ಕಲೆಯನ್ನು ತೋರಿಸ್ಕೊಟ್ಟಂತ, ಶಾಲೆ ಮಕ್ಕಳ ವಿದ್ಯಾರ್ಥಿಗಳಿಗೂ ಕಲೆಯನ್ನು ತೋರಿಸ್ಕೊಟ್ಟಂತ ಮಹಾನ್ ನಾಯಕ ಆಗ್ತಾರೆ ಅನ್ನೋದು ಒಂದೇ ಒಂದು ಸಂದರ್ಭದಲ್ಲಿ ಹೇಳ್ಬೋದು ಅಂತ ಹೇಳ್ತಾ, ನನಗೆ ಎರಡೇ ನಿಮಿಷ ಅಂತ ಹೇಳಿದ್ರು, ಎರಡೇ ನಿಮಿಷದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿ ಕೊಟ್ಟಿದ್ದಾರೆ. ಹಾಗೆ ನಾನು ಸಹ ಪಟ್ಲ ಸತೀಶ್ ಅವರಿಗೆ ಒಂದು ಸನ್ಮಾನ ಮಾಡಬೇಕಂತ ಇದ್ದೇನೆ, ಅವರು ಸಹಕರಿಸ್ಬೇಕಂತ ಕೇಳ್ಕೊಳ್ತೇನೆ.